ವರಮಹಾಲಕ್ಷ್ಮಿ ಹಬ್ಬ ನಮಗೊಂಥರ ಸ್ಪೆಷಲ್ಲು. ಯಾಕೆ ಅಂತಂದರೆ ಸೊ ಸೊ ನಾನು ವರಮಹಾಲಕ್ಷ್ಮಿ ಹಬ್ಬದ್ದು ಒಂದು ಥೀಮ್ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಹೊಸ ಬಟ್ಟೆ ಹಾಕೋಬಿಟ್ಟಿದ್ದೀನಿ ಅಂತನೋ ಏನೋ ಗೊತ್ತಿಲ್ಲ. ಸೊ ನೋಡಿ, ಅವಳು ಮಲಗಿಲ್ಲ, ಆಟ ಆಡ್ತಾ ಇದ್ದಾಳಲ್ವಾ.
ಗೈಸ್ ನೋಡಿ, ನಾನು ಅದೊಂದು ಮಾಡೋದಕ್ಕೆ ಇಷ್ಟು ಬಳೆ ಎತ್ಕೊಂಡಿದ್ದೀನಿ, ಗೊತ್ತಿಲ್ಲ ಯಾವುದೇ. ಇದು ಅವಾಗದ್ದು, ನಾವೆಲ್ಲ ಚಿಕ್ಕವರಾಗಿದ್ದಾಗ ತೊಗೊಂಡಿದ್ದು. ಸೊ ಇದು ಒಂದೇ ಇರೋದು.
ಅವಳಿಗೆ ಡ್ರೆಸ್ ಚೇಂಜ್ ಕೂಡ ಮಾಡಿದ್ದೀನಿ. ಇದು ಪ್ರೀತಿ ತಂದ್ಕೊಟ್ಟಿದ್ದ dress. Hi hello good morning everyone, welcome back to my new vlog. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಸೊ ಫಸ್ಟ್ ವರಮಹಾಲಕ್ಷ್ಮಿ ನಮ್ಮ ಸಿಹಿಗೆ ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ವರಮಹಾಲಕ್ಷ್ಮಿ ಹಬ್ಬ ನಮಗೊಂಥರ ಸ್ಪೆಷಲ್ಲು. ಯಾಕೆ ಅಂತಂದರೆ, ಸೊ ನಾನು ಸಂಜು ಲೈಫ್ನ ಸ್ಟಾರ್ಟ್ ಮಾಡಿದಾಗ ನಮಗೂ ಕೂಡ ಮೊದಲನೇ ಹಬ್ಬ ಇದೇ ಆಗಿತ್ತು. ಸೊ ನನ್ನ ಮಗಳಿಗೂ ಕೂಡ ಅವಳ ಲೈಫಲ್ಲಿ ಇದೇ ಮೊದಲನೇ ಹಬ್ಬ ಆಗಿದೆ. ಒಂಥರ ಇದೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ನಾನು ವರಮಹಾಲಕ್ಷ್ಮಿ ಹಬ್ಬದ್ದು ಒಂದು ಥೀಮ್ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅಂದರೆ ಬಳೆ ಇಟ್ಟು ಮತ್ತು ವರಮಹಾಲಕ್ಷ್ಮಿದು ಚಿಕ್ಕದು ಮೊಕೊಡ ಇದೆ ನಮ್ಮ ಮನೇಲಿ. ಸೊ ಒಂದು ಪ್ಲ್ಯಾನ್ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ ಹೇಳಿ. ಮೊಕೊಡ ಇಟ್ಟು ಅದಕ್ಕೆ ಹಂಗೆ ಸ್ವಲ್ಪ ಡೆಕೋರೇಷನ್ ಮಾಡಿ ಈ ಕಡೆ ಸಿಹಿನ ಮಲಗಿಸಿ ಕೆಳಗಡೆ ಹ್ಯಾಪಿ ಫಸ್ಟ್ ವರಮಹಾಲಕ್ಷ್ಮಿ ಅಂತ ಬರೆಯೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಏನು ಅಂತ ಎಲ್ಲ ತೋರಿಸ್ತೀನಿ. ಕಂಪ್ಲೀಟಾಗಿ ವ್ಲಾಗ್ನ ನೋಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ಸೊ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಓಕೆನಾ ಗೈಸ್? ಇವತ್ತು ನಮ್ಮ ಸಿಹಿ ಮಲ್ಕೊಂಡೇ ಇಲ್ಲ. ಬೆಳಿಗ್ಗೆ ನೀರು ಇದ್ದಿದ್ದು ಮಲ್ಕೋತಾನೆ ಇಲ್ಲ. ಹೊಸ ಬಟ್ಟೆ ಹಾಕೋಬಿಟ್ಟಿದ್ದೀನಿ ಅಂತನೋ ಏನೋ ಗೊತ್ತಿಲ್ಲ. ಸೊ ಅವಳಿಗೆ ಹೊಸ ಬಟ್ಟೆ ಹಾಕಿದ್ದೀನಿ, ತೋರಿಸ್ತೀನಿ ನಾನು. ಸೊ ಅದ್ರದ್ದು ಲಿಂಕ್ ಬೇಕು ಅಂದರೆ ಕೇಳಿ, ಅದನ್ನು ಕೂಡ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿರೋದು. ಕ್ವಾಲಿಟಿ ಅಂತೂ ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ. ಔಟ್ಸೈಡ್ ಹೊಲಿಸ್ತೀವಲ್ಲ ಸೇಮ್ ಹಾಗೇನೆ ಇದೆ. ಚೆನ್ನಾಗಿ ಸ್ಟಿಚಿಂಗ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅವಳಿಗೆ ಪರ್ಫೆಕ್ಟ್ ಸೈಜ್ ಅದು. ಸೊ ನೋಡಿ, ಅವಳು ಮಲಗಿಲ್ಲ, ಆಟ ಆಡ್ತಾ ಇದ್ದಾಳಲ್ವಾ. ಸೊ ಬನ್ನಿ, ನಾನು ಏನೇನು ಬೇಕು ಅಂತ ಎಲ್ಲ ಎತ್ಕೊಳ್ತೀನಿ, ಸೊ ನಿಮಗೂ ಕೂಡ ತೋರಿಸ್ತೀನಿ. ಸೊ ಬನ್ನಿ ಗೈಸ್.
ಗೈಸ್ ನೋಡಿ, ನಾನು ಅದೊಂದು ಮಾಡೋದಕ್ಕೆ ಇಷ್ಟು ಬಳೆ ಎತ್ಕೊಂಡಿದ್ದೀನಿ, ಗೊತ್ತಿಲ್ಲ ಯಾವ್ದ್ಯಾವ್ದು ಹಾಕ್ತೀನಿ ಅಂತ ಹೇಳಿ. ಇದು ಅರ್ಶಿನ ಫಿಲ್ ಮಾಡಬೇಕು, ಇದನ್ನು ಎತ್ಕೊಂಡಿದ್ದೀನಿ. ಮತ್ತು ಒಂದು ಡಿಸೈನ್ ಪ್ಲೇಟ್ ಬೇಕು, ಮತ್ತು ಇನ್ನೊಂದೆರಡು ಐಟಮ್ ಬೇಕು, ನಮ್ಮಮ್ಮ ಬಂದು ಕೊಡ್ತಾರೆ, ಹೂವು ತರೋದಕ್ಕೆ ಅಂತ ಹೇಳಿ ಕಳಿಸಿದ್ದೀನಿ. ಸೊ ಇದನ್ನೇ ಎತ್ಕೊಂಡಿದ್ದೀನಿ, ಗೊತ್ತಿಲ್ಲ ಯೂಸ್ ಮಾಡ್ತೀನೋ ಇಲ್ವೋ ಅಂತ ಹೇಳಿ. ಸೊ ನಮ್ಮನೆ ಲಕ್ಷ್ಮಿ ಕೂರಿಸೋದಿಲ್ಲ, ಹಾಗಾಗಿ ನಮ್ಮನೆ ಮುಖಾಡ ಏನೂ ಇಲ್ಲ. ಇದು ಒಂದೇ ಇದ್ದಿದ್ದು, ಇದು ಅವಾಗದ್ದು, ನಾವೆಲ್ಲ ಚಿಕ್ಕವರಾಗಿದ್ದಾಗ ತೊಗೊಂಡಿದ್ದು. ಸೊ ಇದು ಒಂದೇ ಇರೋದು. ಇದೊಂದೇ ಇಟ್ಟು ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಮಾಡ್ತೀನಿ, <laughs> ಮಾಡಿಬಿಟ್ಟು ತೋರಿಸ್ತೀನಿ.
ಗೈಸ್, ನಾನು ಈ ರೀತಿ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಸೊ ದೇವ್ರಿಗೆ ಏನೇನು ಬೇಕು ಎಲ್ಲನೂ ಕೂಡ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಬ್ಲೌಸ್ ಪೀಸ್ ಕೂಡ ಇಟ್ಟಿದ್ದೀನಿ. ಆ್ಯಂಡ್ ಚಿಕ್ಕ ಮಕೋಡನೇ ಇಟ್ಟು ಈ ರೀತಿ ರೆಡಿ ಮಾಡಿದ್ದೀನಿ. ಆ್ಯಂಡ್
ಇಲ್ಲಿ ನಾನು ಸಿಹಿನ ಮಲಗಿಸ್ಬೇಕು. ಸೊ ಸುತ್ತ ನಾನು ಎಡ್ಜಲ್ಲೆಲ್ಲ ಬ್ಯಾಂಗಲ್ಸ್ದು ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಹ್ಯಾಪಿ ವರಮಹಾಲಕ್ಷ್ಮಿ ಅಂತ ಹೇಳಿ ನಾನು ಬೇಳೆಲಿ ಬರ್ಕೊಂಡಿದ್ದೀನಿ. ಸೀರಿಯಸ್ಲಿ ಬೇಳೆಲಿ ನಾವು ಬರೆಯೋದು ತುಂಬಾ ರಿಸ್ಕು ಹೇಳಬೇಕಂತಂದರೆ, ಜಾಸ್ತಿ ಹಾಕಿದ್ರೆ ಒಂಥರ ದಪ್ಪ ದಪ್ಪ ಥರ ಕಾಣಿಸುತ್ತೆ. ಸೊ ಒಂದೊಂದೇ ಒಂದೊಂದೇ ಇಟ್ಕೊಬಂದರೆ ತುಂಬ ಟೈಮ್ ಹಿಡಿಯುತ್ತೆ. ಆ್ಯಂಡ್ ಇನ್ನೊಂದು ನಮ್ಮನೆ ಇತ್ತಲ್ಲ ಚಿಕ್ಕದು ಮುಖೋಡ, ಅದನ್ನೇ ಇಟ್ಟು ಸಿಂಪಲಾಗಿ ಮಾಡಿದ್ದೀನಿ. ಆ್ಯಂಡ್ ಒಂದು ಚೈನ್ ಹಾಕಿದ್ದೀನಿ ಅಷ್ಟೇ, ನನ್ನ ಹತ್ರ ಇದ್ದಿದ್ದು ಅದು ಒಂದೇ. ಆ್ಯಂಡ್ ಕಾಯಿನ್ಸು ಕೂಡ ಕಮ್ಮಿ ಇತ್ತು, ಸೊ ಅದನ್ನೇ ಇಟ್ಟಿದ್ದೀನಿ. ಆ್ಯಂಡ್ ಬನ್ನಿ ಇವಾಗ ಸಿಹಿನ ಮಲಗಿಸ್ತೀನಿ, ಹೇಗೆ ಕಾಣಿಸ್ತಾಳೆ ಅಂತ ನೋಡೋಣ. ಫೈನಲಿ ಇವಾಗ ಫುಲ್ಫಿಲ್ ಆಯಿತು ಹೇಳಬೇಕಂತಂದರೆ. ಸಿಹಿ ಅಂತೂ ತುಂಬ ಮುದ್ದಾಗಿ ಕಾಣಿಸ್ತಿದ್ಲು. ಅಂದರೆ ಅವಳಿಗೆ ಹೇರ್ ಬ್ಯಾಂಡೆಲ್ಲ ಹಾಕ್ತೀವಲ್ಲ, ಹಾಗಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಇದು ಕೂಡ ಹೊಸ ಬಟ್ಟೆನೇ ಹಾಕಿದ್ದೆ. ಮಕ್ಕಳಿಗೆ ಹೊಸ ಬಟ್ಟೆ ಹಾಕಿದಾಗ ಅದು ಲುಕ್ಕೇ ಚೇಂಜ್ ಆಗುತ್ತೆ. ಬಳೆ ಎಲ್ಲ ಹೇಗೆ ಅಂಡ್ಬಿಟ್ಟಿದ್ದಾಳೆ ನೋಡಿ, ಅಯ್ಯಪ್ಪ.
ನಾವು ಲಕ್ಷ್ಮಿ ಏನು ಕೂರಿಸೋದಿಲ್ಲ, ಸೊ ಹಾಗಾಗಿ ನಾವು ಈ ರೀತಿ ರೆಡಿ ಮಾಡಿದ್ದೀವಿ ದೇವ್ರ ಪೂಜೆಗೆ. ಸೊ ಸಿಹಿದು ವಾಯ್ಸ್ ಬಂದ್ಬಿಡ್ತಲ್ಲ, ಅಂದರೆ ಮಾತು ಬತ್ತಲ್ಲ, ಸೊ ಹಾಗಾಗಿ ಅವಳದೇ ಆರ್ಭಟ ನಮ್ಮ ಮನೇಲಿ. ಇನ್ನೂ ಪೂಜೆ ಏನೂ ಮಾಡಿಲ್ಲ, ಮಾಡಬೇಕು. ನಮ್ಮಮ್ಮ ಎಲ್ಲ ರೆಡಿ ಮಾಡಿದ್ದಾರೆ. ವಿಂಡೋ ತೆಗೆದಿದ್ರೆ ಸ್ವಲ್ಪ ಬೆಳಕು ಬರ್ತಿತ್ತು. ಆ್ಯಂಡ್ ಇನ್ನೊಂದು ಲೈಟ್ ಇವಾಗ ಇಲ್ಲಿಗೆ ಹಾಕಿದ್ದೀವಿ, ಸೊ ಹಾಗಾಗಿ ಚೆನ್ನಾಗೇ ಕಾಣಿಸುತ್ತೆ, ಏನಿಲ್ಲ. ಸೊ ಇನ್ನೂ ಪೂಜೆಯನ್ನು ಮಾಡಿಲ್ಲ, ಮಾಡಬೇಕು. ಸೊ ಫೋಟೋಶೂಟ್ ಎಲ್ಲ ಮುಗೀತು, ಎಲ್ಲ ಎತ್ತಿ ಮಡಗ್ಬಿಟ್ಟೆ ನೋಡಿ. <laughs> ಎಲ್ಲ ಮುಗೀತು, ಎಲ್ಲ ಎತ್ತಿಟ್ಟಿದ್ದೀನಿ. ಅವಳಿಗೆ ಡ್ರೆಸ್ ಚೇಂಜ್ ಕೂಡ ಮಾಡಿದ್ದೀನಿ. ಇದು ಪ್ರೀತಿ ತಂದುಕೊಟ್ಟಿದ್ದ ಡ್ರೆಸ್ಸು, ನೋಡ್ತಾ ಇರ್ಬೋದು ನೀವು. ಗೈಸ್ ನೋಡ್ಕೊ ಬಂದ್ರಲ್ಲ, ಸೊ ಸಿಂಪಲಾಗಿ ಮಾಡಿದ್ದೀನಿ ನಾನು. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೊ ಐಡಿಯಾಸ್ ಇರಲಿಲ್ಲ ನನಗೆ, ಇವಾಗ ಟಕ್ ಅಂತ ಐಡಿಯಾ ಬಂದು ಟಕ್ ಅಂತ ಮಾಡಿರೋದು. ಸೊ ನೋಡಿ, ಇವತ್ತು ಹಬ್ಬ, ನಾನೇನು ರೆಡಿನೇ ಆಗಿಲ್ಲ. ಮುಂಚೆ ಎಲ್ಲ ಬರೀ ನನ್ನನ್ನು ನಾನು ನೋಡ್ಕೋತಿದ್ದೆ, ಅಂದರೆ ನಾನು ರೆಡಿ ಆಗೋದು, ನಾನು ಮೇಕಪ್ ಮಾಡ್ಕೊಳ್ಳೋದು, ಮುಂಚಿತವಾಗೇ ಏನಾದರೂ ಬಟ್ಟೆಗಳನ್ನ ಬುಕ್ ಮಾಡೋದು, ಆ ಥರ ನಾ ಥಾಟ್ ಇರ್ತಿತ್ತು. ಬಟ್ ಇವಾಗ ಹೆಂಗಂದರೆ ಸಿಹಿ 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 ಅವಳಿಗೇನೆ ಬಟ್ಟೆ ನೋಡೋದಾಗಲಿ ಎಲ್ಲನೂ ನನ್ನ ಮಗಳಿಗಾಗಿನೇ. ಇವಾಗ ಏನೇ ಒಂದು ತೊಗೋಬೇಕಂದ್ರೂ ಫಸ್ಟು ಅವಳಿಗೇನೆ ತೊಗೋತೀನಿ, ನೆಕ್ಸ್ಟು ನಾನು ಅದು ಯೋಚನೆನೂ ಮಾಡಲ್ಲ ನನ್ನ ಬಗ್ಗೆ. ನಾನು ಇವಾಗ ಹಂಗಾಗ್ಬಿಟ್ಟಿದೆ <laughs> ಬೇಬಿ ಆದಮೇಲೆ. ಸೊ ಎಲ್ಲರೂ ಕೂಡ ಹಾಗೇನೆ, ಎಲ್ಲ ತಾಯಿಂದರು. ಸೊ ನಾನು ಅಷ್ಟೇ, ಇವತ್ತು ಹಬ್ಬ, ನನ್ನ ಸಿಹಿಗೆ ಅಷ್ಟೇ ಬೈ ಮಾಡಿದ್ದು, ಅವಳು ಹಾಕೊಳ್ಳಿ ಅಂತ. ನಾನೇನು ರೆಡಿ ಆಗಿಲ್ಲ. ಸೊ ಹೋದ ವರ್ಷ ರೆಡಿ ಆಗಿದ್ನಲ್ಲ, ಅದನ್ನು ನಾನು ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ತಾ ಇದ್ದೆ ನಾನು. ಸೊ ಇವತ್ತು ಸಿಹಿನ ರೆಡಿ ಮಾಡೋದ್ರಲ್ಲೇ ನೋಡಿ, ನಾನೊಂದು ಹಣೆಗೂ ಕೂಡ ಇಟ್ಟಿರಲಿಲ್ಲ, ಇವಾಗ ಜಸ್ಟ್ ಇಕ್ಕೊ ಬಂದೆ ವಿಡಿಯೋ ಮಾಡಬೇಕು ಅಂತೇಳಿ. ತಲೆ ಒಣಗಿದೆ ಅಷ್ಟೇ, ಇನ್ನೂ ತಲೆ ಬಾಚಿಲ್ಲ. ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮ್ಮ ಮನೇಲಿ ಯಾವ್ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತ ಹೇಳಿ. ಬಟ್ ನಾವೇನು ಲಕ್ಷ್ಮಿಯನ್ನು ಕೂರಿಸೋದಿಲ್ಲ, ಮುಂಚೆಯಿಂದನೂ ಕೂರಿಸಲ್ಲ ಅಮ್ಮ ಮನೇಲಿ. ಬಟ್ ನನಗೆ ಪರ್ಸ್ನಲಾಗಿ ಲಕ್ಷ್ಮಿ ಕೂರ್ಸೋದಕ್ಕೆ ಇಷ್ಟ. ಬಟ್ ನಂದು ಒಂದು ಡ್ರೀಮ್ ಇದೆ, ನಾನು ಆ ಥರನೇ ಕೂರಿಸ್ಬೇಕು ಲಕ್ಷ್ಮಿನ ಅಂತ. ಸೊ ಅಲ್ಲಿವರೆಗೂ ನಾನು ಲಕ್ಷ್ಮಿನ ಕೂರಿಸೋದಿಲ್ಲ. ಅದು ಸಿಕ್ಕಾಪಟ್ಟೆ ಆಸೆ ನನಗೆ ಕೂರ್ಸೋದಕ್ಕೆ ಲಕ್ಷ್ಮಿನ, ಬಟ್ ಏನು ಮಾಡೋದಕ್ಕಾಗಿಲ್ಲ. ಇಲ್ಲಿ ಬರೀ ಅದು ಚಾಪೆ ಮೇಲೆ ರೆಡಿ ಮಾಡಿದ್ದೀನಲ್ಲ,
ಸೊ ಅದೇ ತುಂಬ ಇಷ್ಟ ಆಯ್ತಿತ್ತು ನನಗೆ. ಅದನ್ನೇ ಇದು ಹಾಕಬೇಕು ಅದು ಹಾಕಬೇಕು ಅಂದ್ಕೊಂಡು ಏನೂ ಇರಲಿಲ್ಲ ನನಗೆ. ಸಡನ್ ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ಮನೇಲಿ ಏನಿತ್ತು ಅದನ್ನು ಅಷ್ಟೇ ಹಾಕಿ ಮಾಡಿದ್ದೀನಿ ನಾನು. ಸೊ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಲಕ್ಷ್ಮಿ ಏನೋ ಆಡಂಬರ ಮಾಡಿದ್ರೂ ಅಷ್ಟೇ, ನಾರ್ಮಲಾಗಿ ಮಾಡಿದ್ರು ಅಷ್ಟೇ, ತಾಯಿ ಒಲಿಯೋದು ಒಲ್ ಒಲ್ದೇ ಒಲಿಯುತ್ತೆ. ಸೊ ಕೂರ್ಸೋದಕ್ಕೆ ಇಷ್ಟ ನನಗೂ. ನೋಡೋಣ, ಒಂದು ಸಿಹಿ ಸ್ವಲ್ಪ ದೊಡ್ಡೋಳಾದ್ಮೇಲೆ ನಾವು ಒಂದು ಸ್ಟೇಜ್ ಅಂತ ಹೋದ್ಮೇಲೆ ಕೂರಿಸ್ತೀನಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಈ ಮನೇಲೂ ಕೂರಿಸ್ಬೋದು, ಸಂಜುಗೂ ಇಷ್ಟ ಹೇಳ್ಬೇಕಂತಂದರೆ ಕೂರಿಸು ಅಂತ ಹೇಳ್ತೇನೆ. ಬಟ್ ಅವ್ರ ಮನೇಲಿ ಕೂರಿಸ್ತಿದ್ರು, ನಿಲ್ಲಿಸ್ಬಿಟ್ರು ಅವರೇ, ಇವಾಗ ಕೂರಿಸ್ತಾ ಇಲ್ಲ. ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು, ಕೂರಿಸ್ತೀನಿ. ಬಟ್ ಇವಾಗಲೇ ಸದ್ಯಕ್ಕೆ ಕೂರಿಸೋದಿಲ್ಲ. ಒಂದು ಫೈವ್ ಸಿಕ್ಸ್ ಇಯರ್ಸ್ ಆದಮೇಲೆ ಖಂಡಿತ ಕೂರಿಸ್ತೀನಿ. ಯಾಕಂದರೆ ನಂಗೆ ಸಿಕ್ಕಾಪಟ್ಟೆ ಆಸೆ ಅಲಂಕಾರ ಮಾಡೋದಕ್ಕೆ, ದೇವ್ರಿಗೆ ಅಲಂಕಾರ ಮಾಡೋದಕ್ಕೆ, ಇಲ್ಲ ಬೇರೆ ಹೆಣ್ಮಕ್ಳುಗಳಿಗೆ ಒಂದು ಕರ್ದು ಜಡೆ ಹಾಕೋದು, ಮೇ ಮೇಕಪ್ ಮಾಡೋದೆಲ್ಲ ನಂಗೆ ಪರ್ಸ್ನಲಿ ತುಂಬ ಇಷ್ಟ. ಹೇಳಬೇಕಂತಂದರೆ ನನಗೆ ಪಾರ್ಲರ್ ಇದೆಯಲ್ಲ, ಆ ಕೋರ್ಸ್ನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು, ಅದನ್ನೇ ಕಲಿಬೇಕು ಅಂತ ಹೇಳಿ. ಸೊ ಕಲಿತು ಒಂದು ಪಾರ್ಲರ್ ಇಟ್ಕೊಳ್ಳೋಣ ಅಂತ ಆವಾಗ ಅಂದ್ಕೊಂಡಿದ್ದೆ, ಆವಾಗಲೇ ಒಂದು ಏಯ್ತ್ ನೈನ್ತಲ್ಲೇ. ಆಮೇಲೆ ಆಮೇಲೆ ಇವಾಗೆಲ್ಲ ಏನು ಬ್ರೈಡಲ್ ಮೇಕಪ್ ಎಲ್ಲ ಇದೆಯಲ್ಲ, ಇವಾಗೇನು ಪಾರ್ಲರ್ ಇಟ್ಕೊಳ್ಳಬೇಕು ಅನ್ನೋದೇ ಅವಶ್ಯಕತೆ ಇಲ್ಲ. ಆರಾಮ್ಸಾಗಿ ಮನೇಲೇ ಎಷ್ಟೋ ಜನ ಲೀಡ್ ಮಾಡ್ತಾಯಿದ್ದಾರೆ ಆ ಲೈಫ್ನ. ಸೊ ನೋಡೋಣ ಹೆಂಗಾಗುತ್ತೆ ಏನು ಅಂತ. ಎಸ್ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.